ಕಲ್ಲಡ್ಕದಿಂದ ವಿಟ್ಲ ಕಡೆಗೆ ಸಾಗುವ ರಸ್ತೆಯಲ್ಲಿ ಸುಮಾರು ಒಂದು ಕಿಲೋಮೀಟರ್ ಕ್ರಮಿಸಿದ್ರೆ ಅಲ್ಲೊಂದು ಸ್ಪ್ರೇ ಪೇಂಟಿಂಗ್ ಅಂಗಡಿ ಇದೆ. ಅಲ್ಲೇ ಪಕ್ಕದಲ್ಲೇ ಒಂದು ಆಂಬ್ಯುಲೆನ್ಸ್ ಯಾವಾಗಲೂ ನಿಂತಿರತ್ತೆ. ಇದರ ಹಿಂದೆ ಒಂದು ಸ್ಫೂರ್ತಿದಾಯಕ ಕಥೆ ಇದೆ. ಅದು ಏನು ಅಂತ ಹೇಳ್ತೀನಿ ಕೇಳಿ.
ಅಂದರೆ ನಮ್ಮದು ಕಡೀಶಿವಲೆ ಅಂದರೆ ಸ್ವಲ್ಪ ಇಂಟೀರಿಯರ್, ತುಂಬ ಹಳ್ಳಿ ಪ್ರದೇಶ. ಒಂದು ಎಂಟು ಒಂಬತ್ತು ವರ್ಷ ಹಿಂದೆ ತಂದೆಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಕಾಲ್ ಮಾಡುವಾಗ ರಿಕ್ಷಾ ಸಿಗಲಿಲ್ಲ, ರಿಕ್ಷಾ ಮತ್ತು ಗಾಡಿಯವರು ಯಾರು ಕಾಲ್ ತೆಗಲಿಲ್ಲ. ಹತ್ತುವರೆ ಗಂಟೆ ಆಗುವಾಗ ಮಾನ್ಯ ಒಂದು ಓಮಿ ನಮಗೆ ಸಿಕ್ಕಿತ್ತು. ಅಲ್ಲಿ ಕೊಂಡೋಗುವ ನಮ್ಮ ಕಲ್ಲಡ್ಕ ಹತ್ರ ಹತ್ರ ಮುಟ್ಟುವಾಗ ತಂದೆ ಡೆತ್ ಆಗಿದ್ದಾರೆ. ಅದರಿಂದ ನಾನೊಂದು ಕನಸು ಒಂದು ಆಗಬೇಕಂತ ಹೇಳಿ ಹಠ ತೊಟ್ಟು ಅದಕ್ಕೆ ಒಂದು ಇಳ್ದದ್ದು.
ಹಲವಾರು ಕುಗ್ರಾಮಗಳಲ್ಲಿ ಈಗಲೂ ಯಾವುದಾದರೂ ಆರೋಗ್ಯ ತುರ್ತು ಪರಿಸ್ಥಿತಿ ಎದುರಾದರೆ ವಾಹನಗಳೇ ದೊರಕುವುದಿಲ್ಲ. ತನ್ನ ತಂದೆಗಾದ ಪರಿಸ್ಥಿತಿ ಇನ್ಯಾರಿಗೂ ಬರಬಾರದೆಂದು ದೃಢ ನಿರ್ಧಾರ ಮಾಡಿ ಕುಗ್ರಾಮಗಳಲ್ಲಿ ಸೇವೆ ಸಲ್ಲಿಸಲಿಕ್ಕೆಂದು ಆಂಬ್ಯುಲೆನ್ಸ್ ಖರೀದಿ ಮಾಡಬೇಕೆಂಬ ತಮ್ಮ ಬಯಕೆಯನ್ನ ಮಹೇಶ್ ಸ್ನೇಹಿತರೊಂದಿಗೆ ಹಂಚಿಕೊಳ್ತಾರೆ.
ಅದಕ್ಕೆ ತುಂಬ ಸಹಾಯ ಮಾಡಿದ್ದಾರೆ ನಮ್ಮ ಭಗವಾನ್ ಸಾಹೇಬ್ ವರ್ತ್ ಮೋರ್ಸ್ನ ಓನರ್ ಕಿಶೋರ್ ಕಟ್ಟೆಮರು, ಆಮೇಲೆ ಕಡೀಶಿವಲದ ಪ್ರಿಯರಂಜನ್, ಆಮೇಲೆ ರೂಪೇಶ್ ಗೌಡ್ ಅವರೆಲ್ಲ ಡೊನೇಟ್ ಮಾಡಿ ಒಂದು ಐದು ಲಕ್ಷ ಬಜೆಟಲ್ಲಿ ನಾವು ಆಂಬುಲೆನ್ಸ್ ಖರೀದಿ ಮಾಡಿದ್ದು.
ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಸೇರಿ ನನ್ನ ಕೈಯಲ್ಲಾದಷ್ಟು ಸಹಕಾರ ನಾನು ಮಾಡಿದ್ದೇನೆ. ಅದರಿಂದ ಒಂದು ಆ ಆ್ಯಂಬುಲೆನ್ಸ್ ಇದ್ದೊಂದು ಒಳ್ಳೆ ಕಾರ್ಯ ನಮ್ಮ ಕೈಯಿಂದ ಮಾಡಲಿಕ್ಕೆ ಸಾಧ್ಯ ಆಯಿತು.
ಕೈ ಜೋಡಿಸಲಿಕ್ಕೆ ಕಾರಣ ಅಂದರೆ ನಮ್ಮದು ಒಳ್ಳೆ ಉದ್ದೇಶದಿಂದ ಮಾಡಿದ್ದು, ಬೇರೆ ಎಷ್ಟೋ ಹಣ ಖರ್ಚಾಗಿ ಹೋಗ್ತದೆ, ಇದೊಂದು ಒಳ್ಳೆ ಕೆಲಸ.
ತುರ್ತು ಸಂದರ್ಭಗಳಲ್ಲಿ ಕೇವಲ ಆಂಬ್ಯುಲೆನ್ಸ್ ಇದ್ರೆ ಸಾಕಾಗೋದಿಲ್ಲ, ಚಾಲಕರು ಬೇಕು ತಾನೆ. ಈ ಸಂದರ್ಭದಲ್ಲಿ ಜಾತಿ ಧರ್ಮಗಳ ಗಡಿಯನ್ನ ಮೀರಿ ಕಲ್ಲಡ್ಕದ ಆಸುಪಾಸಿನ ಯುವಜನತೆ ಮಹೇಶ್ ಮತ್ತು ಸಂಗಡಿಗರೊಂದಿಗೆ ಕೈಜೋಡಿಸಿದರು.
ಡ್ರೈವರಲ್ಲಿ ಕಡೀಶಿಲದಲ್ಲಿ ಇದ್ದರೆ ಪ್ರಿಯರಂಜನ್ ಇರ್ತಾನೆ, ಕಲ್ಲಡ್ಕದಲ್ಲಿ ಅಂದರೆ ಇರ್ಫಾನ್ ಮತ್ತು ಕಿರಣ್, ತಿಲಕ್, ಆಮೇಲೆ ನವಾಜ್, ಅಸ್ ಹಾಂ ನಜ್ಜು, ಹಾಂ ಆ ಟೈಮಲ್ಲಿ ಆ ಲೊಕೇಶನಲ್ಲಿ ಯಾರು ಇರ್ತದೆ ಅವರನ್ನು ಕಳಿಸೋದು.
ಮೈಸನ್ನ ಮಾಡ್ತಾರೆ. ಮತ್ತೆ ಎಲ್ಲಿ ಸ್ಪಾಟ್ ಎಂತ ಆಕ್ಸಿಡೆಂಟ್ ಆದರೆ ಏನಾದರೆ ಅದು ಫೋನ್ ಬರ್ತದೆ. ಯಾವಾಗ ಬಂದರೆ ಅಲ್ಲಿ ನಾವು ಗಾಡಿ ಇಟ್ಟು ಅಲ್ಲಿ ಹೋಗ್ತೇವೆ ನಾವು. ಅಲ್ಲಿ ಕೀ ಒಂದು ಜಾಗ ಇಟ್ಟಿರ್ತಾರೆ, ಆ ಕೀ ತಗೊಂಡು ಸೀದಾ ಹೋಗುದು ಆಂಬುಲೆನ್ಸ್ ತಗೊಂಡು. ಅದು ಎಷ್ಟು ಹೊತ್ತು ಅಂತ ಇಲ್ಲ, ರಾತ್ರಿ ಮೂರು ಗಂಟೆಗೆ ಬರ್ಬೋದು, ಯಾವ ಹೊತ್ತು ಅಂತ ಇಲ್ಲ, ಹೊತ್ತು ಹೋಗುದೇ.
ಆ ಚಿಂತಾಮಣಿ ಆಂಬುಲೆನ್ಸ್ ಅಲ್ಲಿ ನಾನು ಡ್ರೈವರ್ ಆಗಿದ್ದೇನೆ. ನಾನು ಕೂಡ ಎಮರ್ಜೆನ್ಸಿ ಕಾಲ್ ಬಂದಾಗ ರಾತ್ರಿ ಹಗಲನ್ನದೇ ಯಾವ ಟೈಮಲ್ಲೂ ಎಮರ್ಜೆನ್ಸಿ ಕಾಲ್ ಬರುವಾಗ ನಾನು ಕೂಡ ಹೋಗ್ತೇನೆ.
ಅದು ದೇವರ ದಯದಲ್ಲಿ ಎಲ್ಲ ಸಹಬಾಳ್ವೆ, ಅಂದರೆ ಹಿಂದೂ ಮುಸ್ಲಿಂ ಎಲ್ಲರೂ ಒಟ್ಟುಗೂಡ್ಕೊಂಡು, ಅಂದರೆ ಈಗ Kalladka ಪ್ಲೇಸಲ್ಲಿ ಇರುವುದು, ಅಲ್ಲಿ ಎಮರ್ಜೆನ್ಸಿಗೆ ಎಲ್ಲ ಮುಸ್ಲಿಂ ಡ್ರೈವರ್ ಬರ್ತಾರೆ, ನಮ್ಮ ಡ್ರೈವರ್ ಇರ್ತಾರೆ, ಎಲ್ಲ ಒಟ್ಟುಗೂಡ್ಕೊಂಡು ಇದೆಲ್ಲ ಕೆಲಸ ಮಾಡಿಕೊಂಡು.
ಈ ಆಂಬ್ಯುಲೆನ್ಸ್ ಮೂಲಕ ಬಂಟ್ವಾಳ ತಾಲೂಕಿನ ಏಳಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಮತ್ತು ಕೋವಿಡ್ ಸಂದರ್ಭದಲ್ಲಿ ಸೇರಿದಂತೆ ಒಟ್ಟು ಸಾವಿರಕ್ಕೂ ಹೆಚ್ಚು ಮಂದಿಯನ್ನ ಸಾಗಿಸಲಾಗಿದೆ.
ಅಂದರೆ ಕೊರೋನಾ ಟೈಮಲ್ಲಿ ನಾನು ಹೋಗದ ಊರಿಲ್ಲ, ಹೋಗದ ಸ್ಮಶಾನ ಇಲ್ಲ. ಬ್ಯಾಂಗ್ಳೂರು, ನಮ್ಮಲ್ಲಿ ಮತ್ತೊಬ್ಬ ಡ್ರೈವರ್ ಇದ್ದಾರಲ್ಲ ಪ್ರಿಯಜನ್, ಅವನು ಬ್ಯಾಂಗ್ಳೂರಲ್ಲಿ ಕೊರೋನಾ ಟೈಮಲ್ಲಿ ಹೋಗಿದ್ದಾನೆ. ದಿನಕ್ಕೆ ನಾಲ್ಕು ನಾಲ್ಕು ಐದು ಐದೈದು ಡೆಡ್ ಬಾಡಿ ಕೊಂಡದ್ದುಂಟು. ಅದು ಲೆಕ್ಕ ಇಲ್ಲ, ಲೆಕ್ಕ ತಿಂಗಳಿಗೆ ನೂರು ಇನ್ನೂರು ಹಾಗೆ ಆಗಿರ್ಬೋದು ಆ ಟೈಮಲ್ಲಿ. ಹಾಗೆ ಈ ಸರೌಂಡಿಂಗಲ್ಲಿ ಆಂಬುಲೆನ್ಸ್ ಇದ್ದದ್ದು ಕಲ್ಲಡ್ಕದಲ್ಲಿ S K S S F ಒಂದೇ. ಆಮೇಲೆ ಎಲ್ಲರಿಗೆ ಆಂಬುಲೆನ್ಸ್ ಬಂದು ಆ ಟೈಮಲ್ಲಿ ನಂದು ಮತ್ತು ಅವರದ್ದು ಎರಡೇ ಎರಡೇ ಆಂಬುಲೆನ್ಸ್ ಇದ್ದದ್ದು. ಆವಾಗ ಇಡೀ ಏಳು ಗ್ರಾಮದಿಂದ ಕಾಲ್ ನನಗೆ. ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಹೋಗುದೆ. ನಾನು ಕೊರೋನಾ ಟೈಮಲ್ಲಿ ಮನೆ ಒಳಗೆ ಹೋಗಲಿಲ್ಲ, ನಾವು ಕಾರಲ್ಲಿ ಮಲ್ಕೊಂಡಿದ್ದದ್ದು.
ಒಂದು ವಾಹನ ಜೊತೆಗಿದ್ರೆ ಅದರ ರಿಪೇರಿ ಕೆಲಸಗಳು ಆಗಾಗ್ಗೆ ಬರುತ್ತಿರುತ್ತವೆ. ಈ ಸಂದರ್ಭದಲ್ಲಿ ನೀವೇನ್ ಮಾಡ್ತೀರಿ ಎಂಬ ಪ್ರಶ್ನೆಗೆ ಮಹೇಶ್ ಮತ್ತು ಸ್ನೇಹಿತರು ನೀಡಿದ ಉತ್ತರ ನಿಜಕ್ಕೂ ಸ್ಫೂರ್ತಿದಾಯಕ.
ಆಂಬುಲೆನ್ಸಲ್ಲಿ ಎಂಥ ವಿಷಯ ಅಂತ ಎಲ್ಲ ಡ್ರೈವರ್ಸಿಗೆ ಗೊತ್ತುಂಟು. ಅವರೇ ಒಮ್ಮೆ ತಲೆ ಬಿಸಿ ಮಾಡ್ತಾರೆ, ಹೇಗೆ ಮೇಂಟೈನ್ ಮಾಡೋದು ಮಹೇಶನ್ನ ಇದನ್ನು ಅಂತ. ಅಂದರೆ ತಿಂಗಳಿಗೆ ಒಂದು ಸರಾಸರಿ ಒಂಬತ್ತು ಸಾವಿರ ನಾವು ಅದಕ್ಕೆ ಇಡಬೇಕು ಆಂಬುಲೆನ್ಸಿಗೆ. ಹೋಗಿದ್ದಕ್ಕೆ ಇಷ್ಟವರೆಗೆ ಪೇಮೆಂಟ್ ಕೊಡಿ ಅಂತ ಇಷ್ಟು ಡ್ರೈವರಲ್ಲಿ ಯಾರೂ ಕೇಳಲಿಲ್ಲ. ಆಂಬುಲೆನ್ಸ್ ಇಂಜಿನ್ ಸೀಸ್ ಆಗಿತ್ತು, ಒಂದು ನಲವತ್ತೆರಡು ಸಾವಿರ ಖರ್ಚಾಗಿದೆ. ಆಗ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ, ಹತ್ತು ಸಾವಿರ ಎರಡು ಸಾವಿರ ಕೊಟ್ಟು ಡ್ರೈವರ್ಸ್ಗಳವರೇ ನಾನು ಸ್ವಲ್ಪ ಇರಲಿ ಅಂತ. ನಂದು ಕೆಲಸ ಗ್ಯಾರೇಜ್, ಅದು ನನಗೆ ಪ್ರೋಗ್ರಾಮಿಂದ ಬನ ಬಂದ ಹಣವನ್ನು ನಾನು ಮತ್ತು ಎಮ್ ಸಿಗೆಲ್ಲ ಹೋಸ್ಟಿಗೆಲ್ಲ ಹೋಗ್ತೀನಿ, ಅದನ್ನು ನಾವು ಹಣವನ್ನು ಇದಕ್ಕೆ ಆಂಬುಲೆನ್ಸ್ಗೆ ಯೂಸ್ ಮಾಡೋದು.
ನಾವು ತುಂಬ ಬಡವರಾಗಿದ್ದ ಕಾರಣ ನಮಗೆ ಬಡವರ ಮೇಲೆ ಒಂದು ಸ್ವಲ್ಪ ಕರುಣೆ ಇರಬೇಕು. ಆ ಥರ ನಮಗೆ ದೇವರು ಏನು ಕೊಟ್ಟಿದ್ದಾರೆ ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಆದರೂ ಪಾಪದವರಿಗೆ ಕೊಡಬೇಕು ಅನ್ನೋ ಮನಸ್ಸಿನ ಆಸೆ, ಅದನ್ನು ಈ ರೀತಿಯಾಗಿ ನಾವು ಯೂಸ್ ಮಾಡ್ಕೊಂಡು ಬಂದಿದ್ದೇವೆ. ಹಾಗೆ
ಹಣ ಏನಿಲ್ಲ, ಕೊಟ್ಟರೆ ಕೊಡ್ತಾರೆ, ಇಲ್ಲಾದ್ರೆ ಇಲ್ಲ, ಕಾಯುದಿಲ್ಲ. ಅಲ್ಲಿ ಹಣ ಕೊಡ್ತಾರ ಅದೇ ಇದೆಲ್ಲ ಎಮರ್ಜೆನ್ಸಿ ಹೋಗುದೇ ಮತ್ತೆ ಬಿಟ್ಟು ಬರುದೇ.
ಅಂದರೆ ಈ ಅವರಿಗೆ ಸಡನ್ನಾಗಿ ಆಗ್ತದೆ, ಅವರ ಕೈಯಲ್ಲಿ ಒಂದು ರೂಪಾಯಿ ಅಮೌಂಟ್ ಇರೋದಿಲ್ಲ, ನಾವೇ ಕೊಟ್ಟು ಬಂದೊಂದುಂಟು. ಅವರ ಕಷ್ಟ ನೋಡಿ ನಾವೇ ಒಂದು ಸಾವಿರ ಎಕ್ಸ್ಟ್ರಾ ಅವರ ಕೈಗೆ ಕೊಟ್ಟು ಬಂದೊಂದುಂಟು. ಆಮೇಲೆ ಬಿದ್ದಿದ್ರೆ ಕೆಲವರು ಹೆಲ್ಪ್ ಮಾಡಲಿಕ್ಕೆ ಬರೋದಿಲ್ಲ, ಅದೊಂದು ತುಂಬ ಬೇಜಾರು. ಎಮೋಷನಲ್ ಅಂದರೆ ಒಂದು ಐದಾರು ತಿಂಗಳ ಹಿಂದೆ ನಾವು ಸುಳ್ಯದಿಂದ ಒಂದು ಪ್ರೆಗ್ನೆಂಟ್ ಡೆಲಿವರಿ, ಅವರವರ ಸ್ವಿಫ್ಟ್ ಗಾಡಿಯಲ್ಲಿ ಬಂದರು. ಬಂದು ಮಾನಿ ಹತ್ರ ಟ್ಯಾಂಕರ್ ಸೈಡ್ ಇತ್ತು ಮಲೆ, ಅದಕ್ಕೆ ಹೊಡೆದ್ರು. ಒಂದು ಬದಲು ಏಳು ಜನ ಪೇಷೆಂಟ್ ಒಂದೇ ಆಂಬುಲೆನ್ಸಲ್ಲಿ ಹಾಕೊಂಡು ಹೋದದ್ದು. ಮತ್ತು ಎರಡು ದಿವಸ ಆದಮೇಲೆ ಅದು ಡೆಲಿವರಿ ಆಗಿದೆ, ಏನು ಪ್ರಾಬ್ಲಮ್, ಮೊನ್ನೆ ಕಾಲ್ ಮಾಡಿದರು, ತೊಂದರೆ ಇಲ್ಲ, ಮತ್ತು ತುಂಬ thanks ಅಂತ ಹೇಳಿದರು.
ತಮ್ಮ ಜೀವವನ್ನೇ ಪಣಕ್ಕಿಟ್ಟು ತುರ್ತು ಸಂದರ್ಭಗಳಲ್ಲಿ ಚಾಲಕರು ಆಂಬ್ಯುಲೆನ್ಸ್ ಓಡಿಸ್ತಾರೆ. ಗುಂಡಿ ಬಿದ್ದ ರಸ್ತೆಗಳಿಂದಾಗಿ ಅವರು ಸಾಕಷ್ಟು ತೊಂದರೆಗೊಳಗಾಗ್ತಾರೆ. ಗುಂಡಿಗಳನ್ನು ತಪ್ಪಿಸಿ ರೋಗಿಗಳನ್ನ ಸುರಕ್ಷಿತವಾಗಿ ಆಸ್ಪತ್ರೆಗೆ ತಲುಪಿಸಲು ಚಾಲಕರು ಹರಸಾಹಸ ಪಡ್ತಾರೆ.
ರಿಸ್ಕಿ ಅಂದರೆ ಅಲ್ಲಿ ನಮಗೆ ಪೇಷೆಂಟ್ ಹಿಂದೆ ಇದ್ದ ಮೇಲೆ ಅವರ ಕೂಗು, ಅವರ ನರಳಾಟ ಕೇಳಿದರೆ ನಮಗೆ ಒಂದು ತಲೆಯಲ್ಲಿ ಅನ್ನಿಸೋದೇನೆಂದರೆ ಒಮ್ಮೆ ಹಾಸ್ಪಿಟಲಿಗೆ ಮುಟ್ಟಿಸಿಬಿಡು, ಮತ್ತೇನು ಬೇಕಾದರೆ ಆಗಲಿ ಅಂತ. ಆವಾಗ ಎಕ್ಸ್ರೇ ಕಾರ್ ಕೊಡುದೇ, ನಮ್ಮ ಮನೆಯವರ ಸೈಡಲ್ಲಿ ಇದ್ದರೂ ಕಾಣೋದಿಲ್ಲ, ನಾವು ಸ್ಟ್ರೈಟಾಗಿ ಹೋಗುದೇ.
ಆ ಜೀವದಲ್ಲಿ ನಾವು ಕೂಡ ನೋಡುದಂತ ನಮ್ಮ ಅವರು ಕೂಡ ನಮ್ಮ ನಮಗೆ ಒಂದು ಜೀವ ಅಂತ ನೋಡುದು ಅಷ್ಟೇ. ಅವರ ಜೀವ ಉಳಿಸ್ಬೇಕು. ನಮ್ಗೆ ಗಾಯ ಆದ್ರೆ ನಾವು ನೋ ಗೊತ್ತಿರುತ್ತೆ ನಮ್ಮನ್ನು ಯಾರು ಎತ್ಕೊಂಡು ಹೋಗ್ತಾರೆ, ಯಾರು ಇದು ಮಾಡ್ತಾರೆ ಅಂತ. ನಾವು ರೋಡಲ್ಲಿ ಬಿದ್ದಿದ್ರೆ ನಮ್ಗೆ ಅದೇ ಗತಿ ಅಲ್ಲ.
ಅದು ಸಹ ಬದುಕಬೇಕು. ಅದರೊಟ್ಟಿಗೆ ನಾವು ನಮ್ಮ ಜೀವ ಕೂಡ, ನಮ್ಮನ್ನು ನಂಬಿಕೊಂಡು ನಮ್ಮ ಫ್ಯಾಮಿಲಿಗಳು, ನಮ್ಮ ಹೆಂಡತಿ ಮಕ್ಕಳು ಎಲ್ಲ ಇರ್ತಾರೆ, ಅದು ಸಹ ಮುಖ್ಯ. ಅಂದರೆ ನಾವು ಸೈರನ್ ಹಾಕೊಂಡು ಬರುವಾಗ ದಯವಿಟ್ಟು ಎಲ್ಲರೂ ದಾರಿ ಬಿಡಬೇಕು. ಮದರ್ ತೆರೇಸಾ ಇಮ್ಯುನಿಟಿ ಅವಾರ್ಡ್, ಆಮೇಲೆ A P J Abdul ಕಮ ಕಲಾಂ ಅವಾರ್ಡ್ ಬ್ಯಾಂಗ್ಳೂರಲ್ಲಿ, ಅದಕ್ಕೆ ಆಮೇಲೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಮತ್ತು ಸಣ್ಣ ಸಣ್ಣ ಅವಾರ್ಡ್ ಸಿಗ್ತದೆ, ಕುಲಾಲ ರತ್ನ, ಕಲಾರತ್ನ ಅದೆಲ್ಲ ಸಿಕ್ಕಿದೆ.
ನಾವು ಒಂದೇ ತಾಯಿಯ ಮಕ್ಕಳಂತೆ, ಅಣ್ಣ ತಮ್ಮಂದಿರಂತೆ ಬದುಕ್ತಾ ಬಂದಿದ್ದೀವಿ. ಕಲ್ಲಡ್ಕಕ್ಕೂ ಕೂಡ ಒಂದು ಎಮರ್ಜೆನ್ಸಿ ತುರ್ತು ಸಂದರ್ಭದಲ್ಲಿ ಬೇಕಾದಂತಹ ಆಂಬ್ಯುಲೆನ್ಸನ್ನು ಕೊಟ್ಟು, ಅದೇ ರೀತಿ ಈ ಆಂಬ್ಯುಲೆನ್ಸ್ ಮೂಲಕ ನಮಗೆ ಜಿಲ್ಲೆಯಾದಂಥ ಕಾಂಟ್ಯಾಕ್ಟನ್ನು ಪಡೆದುಕೊಂಡು ಕಲ್ಲಡ್ಕಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಸಹಕಾರ ನೀಡಿದಂಥವರಾಗಿರ್ತಾರೆ ಈ ಮಹೇಶನ್ನ. ಕಲ್ಲಡ್ಕದ ಜನರಾಗಿ ಅವರನ್ನು ನಾವು ಖಂಡಿತವಾಗಿ ಶ್ಲಾಘಿಸ್ತೇವೆ.
ನಾವು ಮಾಡುವುದು ಸಮಾಜ ಸೇವೆ, ತೃಪ್ತಿ ಲಾಭ ಅದೇನೆಲ್ಲ ನೋಡ್ಲಿಕ್ಕಿಲ್ಲ, ದೇವರ ಕೆಲಸ ಆಗಿ ಮಾಡುದು.
ನಮ್ಮ ಮನೆಯವರಿಗೆ ಅದು ಕಷ್ಟ, ಬೇರೆ ಮನೆಯವರಿಗೆ ಆಗಬಾರ್ದು ಅಂತ ಅದೊಂದು ಆಸೆ.
ಮಾನವ ಅಂತ ಹೇಳಿದ್ರೆ ರಕ್ತ ಎಲ್ಲರಿಗೂ ಒಂದೇ ಇರೋದು. ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಜೈನ ಆಗ್ಲಿ, ಯಾವುದೇ ಕ್ರಿಶ್ಚಿಯನ್ ಆಗ್ಲಿ, ಎಲ್ಲ ಧರ್ಮ ಒಂದೇ. ನಮ್ಮ ಎದುರಿಗೆ ಯಾರು ಪಾಪದವರು ಕಾಣ್ತಾರೆ, ನಮ್ಮ ಹತ್ರ ನೂರು ರೂಪಾಯಿ ಇದ್ರೆ ಅದೊಂದು ಹತ್ತು ರೂಪಾಯಿ ಆದ್ರೂ ಕೊಡುವಂತ ಮನಸ್ಸು ಎಲ್ಲರಿಗೂ ಬರಬೇಕು. ಅದರ ಒಟ್ಟಿಗೆ ಸಹಬಾಳ್ವೆ ಅಂದ್ರೆ ಈ ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ಅದೆಲ್ಲ ಅದೆಲ್ಲ ಮಾಡಬಾರ್ದು. ನಾವೆಲ್ಲರೂ ಒಟ್ಟಿಗೆ ಆಗಿ ಸಹಬಾಳ್ವೆಯಲ್ಲಿ ಬಾಳ್ ಬಾಳ್ಕೊಂಡಿರುವ ಅಂತ ನನ್ನ ಒಂದು ಅನಿಸಿಕೆ.
ಇನ್ನು ಹೊಸ ಆಂಬುಲೆನ್ಸ್ ಒಂದು ಬರಲಿಕ್ಕೆ ಎಲ್ಲರೂ ಸಹಕಾರ ಬೇಕಂತ.
ಕೇವಲ ರೋಗಿಗಳನ್ನ ಮಾತ್ರವಲ್ಲ, ರೋಗಗ್ರಸ್ತ ಸಮಾಜಕ್ಕೂ ಸಾಮರಸ್ಯದ ಚಿಕಿತ್ಸೆಯನ್ನು ನೀಡ್ತಾ ಸೌಹಾರ್ದದ ಸೇತುವೆಯಲ್ಲಿ ಚಲಿಸ್ತಾ ಇದೆ ಈ ಆಂಬ್ಯುಲೆನ್ಸ್.